ಮೈದಾ ಇಲ್ದ, ರವಾ ಇಲ್ದ, ಸೋಡಾ ಪುಡಿನೂ ಇಲ್ದ ಇವತ್ತು ಕ್ರಂಚಿಯಾಗಿ ಪಾನಿಪುರಿ ಮಾಡೋಣಂತ. ಸೌಂಡ್ ಕೇಳ್ತಿದ್ರೆ ಹಾಗೆ ಬಾಯಲ್ಲಿ ಹಾಕೋಬೇಕನ್ಸುತ್ತಲ್ಲ, ಬಾಯಲ್ಲಿ ಇಟ್ಟರೆ ಸಾಕು ಕರಗೆ ಬಿಡ್ತಾವೆ ಪಾನಿಪುರಿ, ಅಷ್ಟು ಗರಿ ಗರಿಯಾಗಿ ಬರ್ತಾವು. ಮಾಡೋದು ಭಾಳ ಸಿಂಪಲ್ಲು, ಮನೇಲಿರೋ ಐಟಮ್ಸ್ನೇ ಬಳಸ್ಕೊಂಡು ಮಾಡ್ಕೋಬೋದು. ಒಂದು ಕಪ್ ಹಿಟ್ಟಿದ್ರೆ ಸಾಕು, ನಾಲ್ಕು ಮಂದಿ ಆರಾಮಾಗಿ ಪಾನಿಪುರಿ ಮಾಡ್ಕೊಂಡು ತಿನ್ಬೋದು. ಪೂರಿ ಜೊತೆಗೇನೆ ಪಾನಿ Recipe, ಖಟ್ಟಾ ಮಿಠ Recipe ಜೊತೆಗೆ ಒಳಗಡೆ ಫಿಲ್ಲಿಂಗ್ ಮಾಡಿದ್ನಲ್ಲ ಅದ್ರದ್ದು ರೆಸಿಪಿನ ಹೇಳಿಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿರಿ. ನಾನು ಈ ಪೂರಿ ಮಾಡೋಕ್ಕೆ ದೇಸಿ ಗೋಲ್ಡ್ ಅವ್ರದ್ದು ಚಕ್ಕಿ ಫ್ರೆಶ್ ಗೋಧಿ ಹಿಟ್ಟನ್ನು ಬಳಸಕತ್ತೀನಿ. ಇದನ್ನು ಹಂಡ್ರೆಡ್ ಪರ್ಸೆಂಟ್ ಗೋಧಿಯಿಂದನೇ ಮಾಡಿರ್ತಾರೆ, ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಆಗಲಿ ಮೈದಾ ಆಗಲಿ ಇರಂಗಿಲ್ಲ. ಇದನ್ನು ಕಂಪ್ಲೀಟಾಗಿ ಹೈಜಿನಿಕ್ ಎನ್ವೈರ್ನ್ಮೆಂಟ್ನಾಗ ಪ್ರಿಪೇರ್ ಮಾಡಿರ್ತಾರೆ. ಅದು ಅಲ್ಲದೆ ಇದು ನಮ್ಮ ಕರ್ನಾಟಕದಾಗನ ತಯಾರಾಗ್ತೈತಿ. ಒಂದು ಕಪ್ ಗೋಧಿ ಹಿಟ್ಟನ್ನು ನಾನಿಲ್ಲಿ ತೊಗೊಂಡಿನಿ. ಇದಕ್ಕೆ ಒಂದು ಸ್ಪೂನು ಕಾರ್ನ್ಫ್ಲೋರ್ ಹಾಕೋಬೇಕು. ಚಿಟಿಕೆ ಉಪ್ಪು ಹಾಕ್ಕೊಳ್ರಿ. ಉಪ್ಪು ಜಾಸ್ತಿ ಹಾಕೋಬಾರ್ದು, ಯಾಕಂದರೆ ಕಲಸಿದ ಮೇಲೆ ಉಪ್ಪು ನೀರು ಒಡೆಯುತ್ತೆ. ಹಾಗಾಗಿ ಬರೀ ಒಂದು ಚಿಟಿಕೆ ಹಾಕ್ಕೊಂಡ್ರೆ ಸಾಕು. ಈಗ ಈ ಹಿಟ್ಟನ್ನು ಪೂರಿ ಹಿಟ್ಟಿನಗಿಂತ ಗಟ್ಟಿಯಾಗಿ ಕಲಿಸ್ಕೋಬೇಕು. ಅರ್ಧಕ್ಕಿಂತ ಕಡಿಮೆ ನೀರು ಹಿಡ್ಸುತ್ತೆ, ನೋಡಿಕೊಂಡು ಹಾಕ್ಕೊಳ್ರಿ. ಭಾಳ ಕೇರ್ಫುಲ್ಲಾಗಿರಬೇಕು. ಇದು ಒಂದು ಸ್ಟೆಪ್ ನೀವು ಕೇರ್ಫುಲ್ಲಾಗಿ ಮಾಡಿಬಿಟ್ರೆ ನಮ್ಮ ಪೂರಿ ಸೂಪರಾಗಿ ಬರ್ತಾವು. ಹಿಟ್ಟು ಕಲಿಸಿಟ್ಟು ಒಂದು ಹತ್ತು ನಿಮಿಷ ನೆಂದರೆ ಸಾಕು. ಈಗ ನಾ ಏನು ತೋರಿಸಿನಲ್ಲ ಈ ಹದಕ್ಕಿದ್ರೂ ಓಕೆ, ಇದಕ್ಕಿಂತ ಸ್ವಲ್ಪ ಗಟ್ಟಿ ಇದ್ರೂ ಓಕೆ. ಎಷ್ಟು ಗಟ್ಟಿಯಾಗಿ ಕಲಿಸ್ತೀರೋ ಅಷ್ಟು ಎಣ್ಣೆನ ಹೀರಂಗಿಲ್ಲ ಪೂರಿ, ಅಷ್ಟು ಚಲೋ ಉಬ್ಬಿ ಬರ್ತಾವು. ನಾನೀಗ ಒಂದು ಸಣ್ಣ ಉಳ್ಳೆನ ತೊಗೊಂಡು ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳಕತ್ತೀನಿ. ನಾರ್ಮಲ್ ಚಪಾತಿ ಹೆಂಗೆ ಲಟ್ಟಿಸ್ಕೊತೀವಲ್ಲ ಹಾಗೇನೆ ಲಟ್ಟಿಸ್ಕೊಳ್ಳೋದು ಹಿಟ್ಟು ಹಚ್ಚಿ. ಆದರೆ ಥಿಕ್ನೆಸ್ ಏನೈತಲ್ಲ ಚಪಾತಿಗಿಂತ ಸ್ವಲ್ಪ ದಪ್ಪ ಇರಬೇಕಷ್ಟೇ, ಮತ್ತೇನಿಲ್ಲ. ಭಾಳ ಸಣ್ಣ ಸಣ್ಣ ಲಟ್ಟಿಸ್ಕೊಳಕ್ಕೆ ಹೋಗಬೇಡ್ರಿ. ಒಮ್ಮೆ ದೊಡ್ಡದು ಲಟ್ಟಿಸ್ಕೊಂಡ್ಬಿಟ್ರೆ ಮಾಡೋದು ಭಾಳ ಈಸಿ ಆಗ್ತತಿ. ಕಟ್ಟೆ ಮೇಲೇನೋ ಇಲ್ಲ ಟೇಬಲ್ ಮೇಲೇನೋ ಒಮ್ಮೆ ದೊಡ್ಡದಾಗೆ ಲಟ್ಟಿಸ್ಕೊಳ್ರಿ. ಇಷ್ಟು ಥಿಕ್ನೆಸ್ ಇರಬೇಕಿದು, ಚಪಾತಿಗಿಂತ ಸ್ವಲ್ಪ ತಿಕ್ಕಾಗೆ ಐತಿ. ಒಂದು ಸಣ್ಣ ಕ್ಯಾಪ್ ತೊಗೊಂಡಿನಿ ನಾನು. ನೀವು ಬೇಕಿದ್ರೆ ಕುಕ್ಕಿ ಕಟರು ಏನಾದರೂ ತೊಗೋಬೋದು. ಸ್ವಲ್ಪ ಹಿಟ್ಟು ಹಚ್ಚಿ ಹಿಂಗೆ ಕಟ್ ಮಾಡ್ಕೊತ ಹೋಗಬೇಕು ಪೂರಿನ. ಒಂದೊಂದೇ ಪುಟ್ ಪುಟ್ಟದಾಗಿ ಲಟ್ಸೋ ಅವಶ್ಯಕತೆ ಇಲ್ಲ, ಹಿಂಗೆ ದೊಡ್ಡದಾಗಿ ಲಟ್ಟಿಸಿ ಕಟ್ ಮಾಡಿಬಿಟ್ರೆ ಸಾಕು, ಪೂರಿ ಮಸ್ತ್ ಉಬ್ಬಿ ಬರ್ತಾವು, ಏನೂ ಪ್ರಾಬ್ಲಮ್ ಆಗೋಂಗಿಲ್ಲ. ನೋಡಿರಿ, ನಾನು ಅಷ್ಟನ್ನು ಹಿಂಗೆ ಕಟ್ ಮಾಡ್ಕೊಂಡೀನಿ. ನಡುವೇನು ಹಿಟ್ಟು ಉಳ್ದಿತ್ತಲ್ಲ ಅದನ್ನೆಲ್ಲ ಸೇರಿಸಿ ನೀವು ಮತ್ತೆ ಲಟ್ಟಿಸ್ಕೋಬೋದು. ಒಂದು ಎರಡು ಸಲ ಲಟ್ಟಿಸ್ಕೋಬೋದು. ಮೂರನೇ ಸಲ ಲಟ್ಸೋದು ಕಷ್ಟ ಆದಾಗ ಈ ಪೀಸಸ್ ಏನಿರ್ತಾವಲ್ಲ ಹೀಗೆ ಕರ್ಕೊಂಡು ಬಿಡ್ರಿ. ಸೇರಿಸಿ ಲಟ್ಸೋಕ್ಕಾದರೆ ಸೇರಿಸ್ಕೊಂಡು ಲಟ್ಟಿಸ್ಕೊಳ್ರಿ, ಯಾಕಂದರೆ ಹಿಟ್ಟು ಹಚ್ಚಿರ್ತೀವಲ್ಲ ಹಾಗಾಗಿ ಜಾಸ್ತಿ ಒತ್ತಕ್ಕೆ ಬರೋದಿಲ್ಲ. ನಾ ಎರಡು ಸಲ ಒತ್ತಿದೆ, ಮೂರನೇ ಸಲ ಆ ಪೀಸಸ್ನ ಹಾಗೆ ಇಟ್ಟು ಹಾಗೆ ಕರ್ಕೊಂಡೆ. ನಾನು ಅವನ್ನ ಮಸಾಲೆ ಪುರಿ ಮಾಡೋಕ್ಕೆ ಬಳಸ್ಕೋತೀನಿ. ನೋಡಿರಿ, ಎಲ್ಲ ಪೂರಿ ಒತ್ತಿ ರೆಡಿ ಆಯಿತು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ನಾನು.
ಎಣ್ಣೆ ಕಾದ್ಮೇಲೆ ಒಂದು ಕೈಯಿಂದ ಪೂರಿ ಹಾಕಿದರೆ ಇನ್ನೊಂದು ಕೈಯಿಂದ ಈ ಥರ ಪ್ರೆಸ್ ಮಾಡ್ಕೊಂಡು ಹೋಗಬೇಕು. ಸೊ ಎಡಗೈಯಿಂದ ಪೂರಿ ಹಾಕ್ಕೊಂತ ಹೋಗ್ರಿ, ಬಲಗೈಯಿಂದ ಈ ಥರ ಪ್ರೆಸ್ ಮಾಡ್ಕೊಂಡು ಹೋಗ್ರಿ. ಪೂರಿ ಹಾಕುವಾಗ ಮೀಡಿಯಮ್ ಹೈ ಫ್ಲೇಮ್ನಾಗ ಇರಲಿ ಒಲಿ. ಪೂರಿ ಎಲ್ಲ ಉಬ್ಬಿದ ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಅವನ್ನ ಸ್ವಲ್ಪ ಹೊತ್ತು ಕರ್ಕೊಳ್ರಿ, ಅಂದರೆ ಆವಾಗ ಕ್ರಿಸ್ಪಿಯಾಗಿ ಬರ್ತಾವು. ನಾನು ಫಸ್ಟಿಗೆ ಉಷ್ಟು ಪೂರಿ ಹಾಕಿ ಉಬ್ಬಿಸ್ಕೊತೀನಿ. ಉಷ್ಟು ಅಂದರೆ ಒಂದು ಮೂರು ನಾಲ್ಕು ಹಾಕೋಬೇಕಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಹಾಕೋಬಾರ್ದು. ಅದಕ್ಕಿಂತ ಜಾಸ್ತಿ ಹಾಕ್ಕೊಂಡ್ರೆ ಸರಿ ಉಬ್ಬಂಗಿಲ್ಲ, ಆಮೇಲೆ ಕ್ರಿಸ್ಪಿನೂ ಆಗಂಗಿಲ್ಲ. ಹಾಗಾಗಿ ನಾನು ಇಲ್ಲಿ ಒಂದು ಆರು ಪೂರಿ ಹಾಕ್ಕೊಂಡಿನಿ. ಆರರೊಳಗೆ ಒಂದು ನಾಲ್ಕೈದು ಚಲೋತ್ನಂಗೆ ಉಬ್ಬಿ ಬಂದು, ಒಂದು ಮಾತ್ರ ಕರೆಕ್ಟಾಗಿ ಉಬ್ಬಿ ಬರಲಿಲ್ಲ. ಸೊ ಇಷ್ಟು ಹಾಕಿ ನಾನು ಇವನ್ನೀಗ ಮೀಡಿಯಮ್ ಫ್ಲೇಮ್ ಒಳಗೆ ಕ್ರಿಸ್ಪಿ ಆಗೋ ಮಟ್ಟ ಹೊಳ್ಳಿಸಿ ಅಲ್ಟಾಯಿಸಿ ಪಲ್ಟಾಯಿಸಿ ಕರ್ಕೋತೀನಿ. ಜಾಸ್ತಿ ಕಲರು ಬರೆಸ್ಬೇಡ್ರಿ, ಯಾಕಂದ್ರೆ ತೆಳ್ಳಗಿರ್ತಾವಲ್ಲ ಪೂರಿ, ಹೊತ್ತಿದಂಗೆ ಅನ್ನಿಸ್ತಾವು. ಎಣ್ಣೆನ ಹಿಂಗೆ ನೀಟಾಗಿ ಬಸಿದು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ರಿ. ಒಂದು ಎರಡು ನಿಮಿಷ ಬಿಟ್ಟರೆ ಗೊತ್ತಾಗತ್ತೆ ನಿಮ್ಗೆ ಪೂರಿ ಕ್ರಿಸ್ಪಿಯಾಗಿ ಬಂದಿರ್ತಾವು. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವಲ್ಲ. ಹಾಗೇನಾದರೂ ಮಾಡು ಮುಂದೆ ಒಂದೊಂದು ಕ್ರಿಸ್ಪಿ ಆಗಲಿಲ್ಲ, ಮೆತ್ತಗಾಗೋದ್ವು ಅಂದರೆ ಅವಷ್ಟನ್ನೇ ಸೆಪ್ರೇಟಾಗಿ ಎತ್ತಿಟ್ಕೊಳ್ರಿ. ಲಾಸ್ಟಿಗೆ ಅವಷ್ಟನ್ನು ಒಂದು ಸಲ ಹಾಕಿ ಮೀಡಿಯಮ್ ಲೋ ಫ್ಲೇಮ್ ಒಳಗೆ ಸ್ವಲ್ಪ ಗರಿ ಗರಿ ಆಗೋ ಮಟ್ಟ ಕರ್ಕೊಳ್ರಿ. ಬಟ್ ಅವು ಸ್ವಲ್ಪ ಎಣ್ಣೆ ಹಿಡಿತಾವು, ಬಟ್ ಕ್ರಿಸ್ಪಿ ಆಗ್ತಾವು ಮತ್ತು ಪೂರಿ. ಹಂಗಾಗೋದು ಭಾಳ ಕಡಿಮೆ. ಒಂದು ವೇಳೆ ಬೈ ಮಿಸ್ಟೇಕು ಭಾಳನೇ ದಪ್ಪ ಒತ್ಕೊಂಡ್ಬಿಟ್ರಿ ಚಪಾತಿ ಅಂತಂದಂದರೆ ಮಾತ್ರ ಒಂದೊಂದು ಮೆತ್ತಗಾಗ್ತಾವು. ಇಲ್ಲ ಕರಿಯೋದು ನೀವು ಸ್ವಲ್ಪ ಕಡಿಮೆ ಕರೆದ್ಬಿಟ್ರಿ, ಮೀಡಿಯಮ್ ಫ್ಲೇಮ್ನಾಗ ಭಾಳ ಹೊತ್ತು ಅದನ್ನು ಕ್ರಿಸ್ಪಿ ಆಗೋ ಮಟ್ಟ ಕರ್ಕೊಲಿಲ್ಲ ಅಂದರೆ ಮಾತ್ರ ಅವು ಮೆತ್ತಗಾಗ್ತಾವು. ಇಲ್ಲ ಹಿಟ್ಟು ಭಾಳ ಮೆತ್ತಗೆ ಕಲಿಸ್ಬಿಟ್ರೂ ಮೆತ್ತಗಾಗ್ತಾವು. ಸೊ ಹಿಟ್ಟನ್ನು ಮಾತ್ರ ನೀವು ಗಟ್ಟಿಯಾಗಿಯೇ ಕಲಿಸ್ಕೊಳ್ರಿ. ಸ್ವಲ್ಪ ಟೈಮು ಪೇಷನ್ಸ್ ಹಿಡಿಯುತ್ತೆ, ಬಟ್ ಎಷ್ಟು ಗಟ್ಟಿ ಆಗುತ್ತೋ ನಮ್ಮ ಪೂರಿ ಅಷ್ಟು ಚಲೋತ್ನಂಗೆ ಬರ್ತಾವು. ನೋಡಿರಿ ಅವು ಲಾಸ್ಟಿಗೆ ಪೀಸಸ್ ಏನು ಉಳ್ದಿದ್ವಲ್ಲ ಅವನ್ನು ಹಿಂಗೆ ಹಾಕಿ ಕರ್ಕೊಂಡು ಬಿಡ್ತೀನಿ. ಇವು ಕೂಡ ಕ್ರಿಸ್ಪಿನೇ ಇರ್ತಾವು, ಬಟ್ ಶೇಪ್ ಇರಂಗಿಲ್ಲ ಅಷ್ಟೇ. ಸೊ ನಾವು ಮಸಾಲೆ ಪುರಿ ಮಾಡಿದರೆ ಅದಕ್ಕೆ ಇದನ್ನು ಬಳಸ್ಕೋಬೋದು, ಇಲ್ಲ ಏನಾದರೂ ಭೇಲ್ ಪುರಿ ಮಾಡಿದರೆ ಅವಕ್ಕೂ ಇವನ್ನ ಮುರಿದು ಹಾಕ್ಕೋಬೋದು. ಈಗ ಪಾನಿ ಮಾಡೋಣಂತ. ನಾನಿಲ್ಲೇ ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ, ಒಂದು ಇಂಚು ಶುಂಠಿ, ಒಂದು ಸ್ವಲ್ಪ ಮಾವಿನಕಾಯಿ ಪೀಸಸ್ ತೊಗೊಂಡಿನಿ. ನಾನಿಲ್ಲಿ ನಾಲ್ಕು ಥರ ಉಪ್ಪು ತೊಗೊಂಡಿನಿ. ಪಿಂಕ್ ಉಪ್ಪು, ಹರಳುಪ್ಪು, ನಾರ್ಮಲ್ ಟೇಬಲ್ ಸಾಲ್ಟ್ ಏನು ಬಳಸ್ತೀವಲ್ಲ ಅದು, ಮತ್ತು ಕರಿ ಉಪ್ಪನ್ನು ಹಾಕ್ಕೊಂಡಿನಿ. ಸ್ವಲ್ಪ ಜೀರಿಗೆ ಪುಡಿ, ಚಾಟ್ ಮಸಾಲ ಹಿಂಗನ್ನು ತೊಗೊಂಡಿನಿ. ಇಲ್ಲಿ ಅರ್ ಒಂದು ಕಟ್ಟು ಪುದೀನ, ಒಂದು ಕಟ್ಟು ಕೊತ್ತಂಬರಿ ತೊಗೊಂಡಿನಿ. ಕೊತ್ತಂಬರಿ ಪುದೀನಗಿಂತ ಯಾವಾಗಲೂ ಹೆಚ್ಚೇ ಇರಬೇಕು ಕ್ವಾಂಟಿಟಿ ಒಳಗೆ.
ಈಕ್ವಲ್ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಕೊತ್ತಂಬರಿ ಕಟ್ಟು ಯೂಶ್ವಲಿ ದೊಡ್ಡದಾಗಿ ಬರುತ್ತೆ, ಪುದೀನದ್ದು ಸಣ್ಣದಿರುತ್ತೆ, ಹಾಗಾಗಿ ಎರಡನ್ನೂ ಒಂದೊಂದು ಕಟ್ಟು ತೊಗೊಂಡಿನಿ ನಾನು. ನಿಮಗೆ ಇಲ್ಲಿ ಮಾವಿನಕಾಯಿ ಹೋಳು ಸಿಕ್ಕಿಲ್ಲ ಅಂತಂದಾದರೆ ನಿಂಬೆ ಹಣ್ಣನ್ನು ಬಳಸ್ಬೋದು. ನನಗೆ ಸೀಸನ್ ಇತ್ತು ಸಿಕ್ತು ಅಂತ ಹೇಳಿ ನಾನು ಮಾವಿನಕಾಯಿ ಹೋಳನ್ನು ತೊಗೊಂಡಿನಿ. ಮಾವಿನಕಾಯಿ ಆಪ್ಷನಲ್ಲು, ಸಿಕ್ಕಿಲ್ಲ ಅಂದರೆ ನೀವು ನಿಂಬೆ ರಸನ ಹಾಕ್ಕೋಬೋದು.
ಸೇರಿಸಿ ನುಣ್ಣಗೆ ರುಬ್ಕೊಳ್ರಿ.
ಸ್ವಲ್ಪ ನೀರು ಸೇರಿಸಿ ನುಣ್ಣಕ್ಕೆ ರುಬ್ಕೊಂಡು ಇದಕ್ಕೆ ಇನ್ನು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಶೋಧಿಸ್ಕೊಂಡ್ಬಿಟ್ರೆ ಪಾನಿ ರೆಡಿನೇ ಆಗುತ್ತೆ.
ಈ ರುಬ್ಕೊಂಡಿರೋ ಪೇಸ್ಟಿಗೆ ಒಂದು ತಮ್ಗಿ ನೀರು ಆ್ಯಡ್ ಮಾಡಿ ಇದನ್ನು ಪೂರ್ತಿ ಸೋಸ್ಕೊಳಕತ್ತೀನಿ ನಾನು.
ಪಾನಿ ಮಾಡಿಂದ ಇನ್ನೊಮ್ಮೆ ಟೇಸ್ಟ್ ನೋಡಿರಿ.
ಸೋಸ್ಕೊಂಡ್ಮೇಲೆ ಇದ್ರದ್ದು ಟೇಸ್ಟ್ ನೋಡಿರಿ, ಮತ್ತೇನಾದರೂ ಹಿಡಿಸ್ತೈತಿ ಚಾಟ್ ಮಸಾಲ ಅಥವಾ ಖಾರ ಅದು ಹಿಡಿಸ್.
ಸ್ವಲ್ಪ ಉಪ್ಪು ಖಾರ ಇಲ್ಲ ಚಾಟ್ ಮಸಾಲ ಏನಾದರೂ ಹಿಡಿಸಿದರೆ ಹಾಕೋಬೋದು. ಫಿಲ್ಲಿಂಗ್ ಮಾಡೋಕ್ಕೆ ನಾನಿಲ್ಲಿ ಆಲೂಗಡ್ಡೆನ ಕಟ್ ಮಾಡಿ ಒಂದು ಕುಕ್ಕರಿಗೆ ಹಾಕ್ಕೊಂಡೀನಿ. ನೀಟಾಗಿ ಸ್ವಚ್ಛ ಮಾಡಿ ಆಲೂಗಡ್ಡೆನ ತೊಗೊಳ್ರಿ. ಆದಷ್ಟು ಮೊಳಕೆ ಇಲ್ದಾರದ್ದು ತೊಗೊಳ್ರಿ. ಮೊಳಕೆ ಇದ್ದಿದ್ದು ತೊಗೊಂಡ್ಬಿಟ್ರೆ ಒಂಥರ ಸಿಹಿ ಸಿಹಿ ಬರುತ್ತೆ, ರುಚಿ ಅನ್ಸಂಗಿಲ್ಲ. ಕಡಲೆಕಾಳು ಮತ್ತು ವಟಾಣಿ ಕಾಳನ್ನು ನಾನು ನೆನೆಸಿ ಇಟ್ಕೊಂಡಿದ್ದೆ. ಅವನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಂಗೆ ಉಪ್ಪು ಹಾಕಿ ಇದನ್ನು ಮುಚ್ಚಿ ಎರಡು ವಿಷಲ್ ನಾನು ಬೇಯಿಸ್ಕೋತೀನಿ. ಒಮ್ಮೊಮ್ಮೆ ಮೂರು ವಿಷಲ್ನು ಬೇಯಿಸ್ಕೋಬೇಕಾಗತ್ತೆ. ಎರಡು ವಿಷಲ್ ಬೇಯಿಸ್ಕೊಂಡು ನೋಡಿರಿ, ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಓಪನ್ ಮಾಡಿ ಕುದಿಸ್ಕೊಳ್ರಿ. ಬೆಂದಿರೋ ಆಲೂಗಡ್ಡೆ ಮತ್ತು ಕಾಳನ್ನು ನಾನು ಸೆಪ್ರೇಟ್ ಮಾಡಿ ಇಟ್ಕೊಂಡಿನಿ. ಫಸ್ಟು ಆಲೂಗಡ್ಡೆದು ಸಿಪ್ಪೆ ಎಲ್ಲ ತೆಕ್ಕೊಂಡು ಒಂದು ಬೌಲ್ನಾಗ ಹಾಕ್ಕೊಂಡಿನಿ. ಒಂದು ಫೋರ್ಕಿನ ಸಹಾಯದಿಂದ ಇದನ್ನು ಸ್ಮ್ಯಾಶ್ ಮಾಡಿದರೆ ಸಾಕು. ಪೂರ ಸಣ್ಣಕ್ಕೆ ಆಗಬೇಕಂತೇನಿಲ್ಲ, ಒಂದೊಂದು ಹರಳು ಅಲ್ಲಿ ಇಲ್ಲಿ ಉಳಿದ್ರೂ ಓಕೆ. ಆಲೂಗಡ್ಡೆ ಹಾಗೆ ಸಪ್ಪೆ ಸಪ್ಪೆ ತಿನ್ನೋಕ್ಕಾಗಲ್ಲಲ್ಲ, ಇದಕ್ಕೆ ಸ್ವಲ್ಪ ಸೀಸ್ನಿಂಗ್ ಮಾಡ್ಕೊಳ್ಳೋಣಂತ. ರುಚಿಗೆ ತಕ್ಕಂಗೆ ಉಪ್ಪನ್ನು ಹಾಕ್ಕೊಂಡಿನಿ, ಜೊತೆಗೆ ಖಾರ ಪುಡಿ ಹಾಕ್ಕೊಂಡಿನಿ. ಸ್ವಲ್ಪ ಚಟ್ಪಟ ಟೇಸ್ಟ್ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ಚಾಟ್ ಮಸಾಲಾನು ಹಾಕ್ಕೊಂಡಿನಿ. ಸ್ವಲ್ಪ ಘಮಕ್ಕೆ ಜೀರಿಗೆ ಪುಡಿ ಹಾಕ್ಕೊಂಡಿನಿ ನಾನು. ಇದಕ್ಕೀಗ ಫ್ರೆಶ್ನೆಸ್ಸಿಗೆ ಅಂತ ಹೇಳಿ ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ, ಇದನ್ನು ಹಾಕೋಕೆ ಕಂಜೂಸಿ ಮಾಡಬೇಡ್ರಿ, ಎಷ್ಟು ಹಾಕ್ತಿರೋ ಅಷ್ಟು ರುಚಿ ಆಗುತ್ತೆ. ಹಾಗೇನೆ ಸಣ್ಣಕ್ಕೆ ಹೆಚ್ಚಿರೋ ಉಳ್ಳಾಗಡ್ಡಿನೂ ಹಾಕ್ಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಆವಾಗಲೇ ಏನು ಕಾಳನ್ನು ಬೇಯಿಸಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಲೈಟಾಗಿ ಮಿಕ್ಸ್ ಮಾಡಿದರೆ ಸಾಕು. ಕಾಳೆಲ್ಲ ಹಾಕಿದ ಮೇಲೆ ಜಾಸ್ತಿ ಮಿಕ್ಸ್ ಮಾಡಬಾರ್ದು, ಜಾಸ್ತಿ ಮಿಕ್ಸ್ ಮಾಡಿಬಿಟ್ರೆ ಕಾಳೆಲ್ಲ ಸ್ಮ್ಯಾಶ್ ಆಗಿ ಹೋಗ್ತಾವೆ, ಅದು ರುಚಿ ಅನ್ಸಂಗಿಲ್ಲ. ಸೊ ಹಾಗಾಗಿ ಕಾಳು ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡಿ ನಾನು ಫಿಲ್ಲಿಂಗ್ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿನಿ. ಕೆಲವೊಬ್ಬರಿಗೆ ಪಾನಿಪುರಿ ಸಿಹಿಯಾಗಿದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಖಟ್ಟಾ ಮಿಠ ಮಾಡ್ಕೊಳಕತ್ತೀನಿ ನಾನಿಲ್ಲಿ. ಒಂದು ಹಿಡಿ ಹುಣಸೆ ಹಣ್ಣಿಗೆ ಖರ್ಜೂರ, ಅಂಜೂರ, ಒಣ ದ್ರಾಕ್ಷಿ ಎಲ್ಲ ಹಾಕಿ ನೀಟಾಗಿ ತೊಳೆದು ನೆನೆಸಿ ಇಟ್ಕೊಂಡಿನಿ. ಒಂದು ಟೂ ಅವರ್ಸ್ ನೆಂದರೂ ಸಾಕಿದು. ನೆಂದ ಮೇಲೆ ಮಿಕ್ಸಿಗೆ ಹಾಕ್ಕೊಳಕ್ಕೆ ಈಸಿ ಆಗುತ್ತೆ ನಮಗೆ. ಸೊ ಅವು ಅಷ್ಟು ನೆಂದಿರೋ ಹುಣಸೆ ಹಣ್ಣು, ಅಂಜೂರ, ಖರ್ಜೂರ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಜೊತೆಗೆ ರು ಎಷ್ಟು ಹಿಡಿಸುತ್ತೋ ಅಷ್ಟು ಬೆಲ್ಲ ಹಾಕ್ಕೊಳ್ರಿ. ನೀವು ಬರೀ ಹುಣಸೆ ಹಣ್ಣು ಹಾಕ್ಕೊಂಡು ಮಾಡಿದರೆ ಬೆಲ್ಲ ಜಾಸ್ತಿ ಹಿಡಿಸುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಜಾಸ್ತಿ ಹಿಡಿಸಂಗಿಲ್ಲ. ಸೊ ನೋಡಿಕೊಂಡು ಹಾಕ್ಕೊಳ್ರಿ. ಒಂಚೂರು ಬಾಯಲ್ಲಿ ಟೇಸ್ಟ್ ನೋಡಿದರೆ ಗೊತ್ತಾಗುತ್ತೆ ಇನ್ನು ಸ್ವಲ್ಪ ಹಿಡಿಸುತ್ತೋ ಇಲ್ಲೋ ಅಂಥೇಳಿ. ಮಿಕ್ಸಿ ಮಾಡಿ ಈ ಥರ ಶೋಧಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಖಾರ, ಉಪ್ಪು, ಜೀರಿಗೆ ಪುಡಿ ಸೇರಿಸ್ಕೊಂಡು ನೀಟಾಗಿ ಕುದಿಸ್ಕೋಬೇಕು.
ಇದು ಸೀಸ್ನಿಂಗ್ ಏನೈತಲ್ಲ ಜಾಸ್ತಿ ಹಾಕಬಾರ್ದು, ಅಗದಿ ಸ್ವಲ್ಪ ಸ್ವಲ್ಪ ಹಾಕಬೇಕು. ಜಾಸ್ತಿ ಹಾಕಿಬಿಟ್ರೆ ಒಂಥರ ಸಾಂಬಾರು ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ನೀಟಾಗಿ ಕುದಿಸಿಟ್ಕೊಂಡ್ರೆ ಖಟ್ಟಾ ಮಿಟ್ಟಾನು ರೆಡಿ ಆಗುತ್ತೆ. ಇಷ್ಟೆಲ್ಲ ಯಾರು ಮಾಡ್ತಾರೆ, ಹತ್ತು ರೂಪಾಯಿ ಕೊಟ್ಟರೆ ಒಂದು ಪ್ಲೇಟ್ ಪಾನಿಪುರಿ ಬರುತ್ತಾ ಅಂತ ಹೇಳಿ ಸ್ವಲ್ಪ ಜನ ಅನ್ಕೋಬೋದು. ಆದರೆ ಮನೇಲಿ ಮಾಡ್ಕೊಂಡಾಗ ಆಗೋ ಖುಷಿನೇ ಬೇರೆ. ಹೈಜಿನಿಕ್ಕಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ತೃಪ್ತಿಯಾಗಿ ತಿನ್ನುವಷ್ಟು ಮಾಡ್ಕೋಬೋದಲ್ಲ. ಸ್ಪೆಷಲಿ ನನಗೆ ಪಾನಿಪುರಿ ಅಂದರೆ ಭಾಳ ಇಷ್ಟ, ಹಾಗಾಗಿ ನಂಗೆ ಬೋರು ಬರೋಂಗಿಲ್ಲ ಮಾಡ್ಕೊಳಕ್ಕೆ. ನಿಮಗೂ ಇಷ್ಟ ಪಾನಿಪುರಿ ಅಂತಾದರೆ ನಂಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು, ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಒಪಿನಿಯನ್ ಇದ್ದರೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸು ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.